ರಾಜ್ಯ ಸರ್ಕಾರ ಮಾಡಿದ ಕೆಲಸಕ್ಕೆ ಪಡಿತರ ಫಲಾನುಭವಿಗಳಿಗೆ ಬಿಗ್ ಶಾಕ್ ಸಿಕ್ಕಿದೆ. ಕೆಲ ದಿನಗಳ ಕಾಲ ರಾಜ್ಯದಲ್ಲಿ ಪಡಿತರ ಅಕ್ಕಿ ವಿತರಣೆ ಸಿಗುವುದು ಕಷ್ಟವಾಗಲಿದೆ. ಯಾಕಂದ್ರೆ ಲಾರಿ ಮಾಲೀಕರ ಮುಷ್ಕರ ಮತ್ತೆ ಶುರುವಾಗಿದ್ದು, ಬಡವರಿಗೆ ಸಿಗಬೇಕಿದ್ದ ರೇಷನ್ ಅಕ್ಕಿಗೂ ಬ್ರೇಕ್ ಬೀಳುವ ಸಾಧ್ಯತೆ ಇದೆ. ಕಳೆದ ತಿಂಗಳಷ್ಟೇ ಲಾರಿ ಮಾಲೀಕರ ಮುಷ್ಕರ ಶುರುವಾಗಿತ್ತು. ಆದರೆ ತಕ್ಷಣವೇ ಸರ್ಕಾರ ಮಧ್ಯಪ್ರವೇಶಿಸಿ ಲಾರಿ ಸಂಘಟನೆಗಳ ಮನವೊಲಿಕೆ ಮಾಡಿತ್ತು. ಆದ್ರೀಗ ನೀಡಿದ್ದ ಭರವಸೆ ಪೂರ್ಣಗೊಳಿಸಿದ ಹಿನ್ನೆಲೆ ಮತ್ತೆ ಮುಷ್ಕರ ಮಾಡಲಾಗ್ತಿದೆ. ಇದೇ ವಿಚಾರವಾಗಿ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಶಣ್ಮುಗಪ್ಪ ಪ್ರತಿಕ್ರಿಯಿಸಿದ್ದಾರೆ. ಲಾರಿ ಬಾಡಿಗೆಯನ್ನು ಕೊಟ್ಟಿಲ್ಲ, ಸಾಲ ಮಾಡಿ ಬೀದಿ ಪಾಲಾಗಿದ್ದೇವೆ. ನಮ್ಮ ಮನೆ ಒಡವೆಯನ್ನ ಅಡವಿಟ್ಟು ಲಾರಿ ಓಡಿಸಿದ್ದೇವೆ. ಇನ್ಮುಂದೆ ಲಾರಿ ಸಂಚಾರ ಸಾಧ್ಯವಿಲ್ಲ. ಜೂನ್ 19 ಹೊಸ ಸಭೆ, ಜುಲೈ 5ರೊಳಗೆ ರಿಲೀಸ್ ಮಾಡುವುದಾಗಿ ಹೇಳಿದ್ರು. ಇನ್ನೂ ಹಣ ನೀಡಿಲ್ಲ. ಕರೋನಾ ವೇಳೆಯೂ ಹಣ ಕೊಟ್ಟಿರಲಿಲ್ಲ. ತಡವಾಗಿ ಕೊಟ್ಟರೂ ಸರ್ಕಾರದ ಜೊತೆ ನಿಂತಿದ್ವಿ ಎಂದು ಶಣ್ಮುಗಪ್ಪ ಹೇಳಿದ್ದಾರೆ. ಪೂರ್ತಿ ಹಣ ಕೊಡುವವರೆಗೂ ಲಾರಿ ಓಡಿಸಲ್ಲ. ನಾವು ರಾಜಕೀಯ ಮಾಡ್ತಿಲ್ಲ. ಯಾವುದೇ ರಾಜಕಾರಣಿಗಳ ಜೊತೆ ನಾವು ಮಿಂದಿಲ್ಲ. ನಮ್ಮ ಹಣ ಕೊಟ್ರೆ ನಾವು ಲಾರಿ ಓಡಿಸ್ತೇವೆ. ಸುಮಾರು 260 ಕೋಟಿ ಹಣ ಬರಬೇಕು. ಪಿಎಫ್ ಹಣವೂ ಸಿಕ್ಕಿಲ್ಲ. ಎಲ್ಲವೂ ಕ್ಲಿಯರ್ ಆಗೋ ತನಕ ನಾವು ಲಾರಿ ಓಡಿಸೋದಿಲ್ಲ. ರಾಜ್ಯ ಸರ್ಕಾರಕ್ಕೆ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಶಣ್ಮುಗಪ್ಪ ಎಚ್ಚರಿಕೆ ನೀಡಿದ್ದಾರೆ. ಲಾರಿ ಮಾಲೀಕರ ಮುಷ್ಕರ ಸರಿನಾ ತಪ್ಪಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ.